ಮಕ್ಕಳ, ಇವತ್ತು ನಿಮಗೆ ಒಂದು ಪುಸ್ತಕ ತಗೊಂಬಂದಿದ್ದೀನಿ. ಇದ್ರ ಹೆಸರು ಏನಂತ ಓದ್ರಿ ನೋಡೋಣ. ಕನ್ನಡದ ಬುತ್ತಿಯ ಹೊತ್ತಿಗೆ ಅಲ್ವಾ? ಇದರಲ್ಲಿ ನೀವು ಇವತ್ತು ಕನ್ನಡ ವರ್ಣಮಾಲೆಗೆ ಸಂಬಂಧಪಟ್ಟಿರ್ತಕ್ಕಂಥ 13 ಅಂಶಗಳನ್ನು ತಿಳ್ಕೊತೀರಾ, ಕಲಿಕಾಂಶಗಳನ್ನು. ಅದರ ಜೊತೆಗೆ ರಾಜ್ಯದ ಮಾಹಿತಿಯನ್ನು ತಿಳ್ಕೊತೀರ. ರಾಜ್ಯದ ಮಾಹಿತಿ ನಿಮ್ಗೆ ಗೊತ್ತದಲ್ವಾ? ಹಾಗಿದ್ರೆ ಇಲ್ಲಿ ನೋಡ್ರಿ ಆಯುಷ್, ನಮ್ಮ ರಾಜ್ಯದ ಮರ ಯಾವುದು?
ಶ್ರೀಗಂಧ ಮರ.
ಶ್ರೀಗಂಧದ ಮರ ಅಲ್ವಾ? ವಿರಾಟ್, ನಮ್ಮ ರಾಜ್ಯ ಲಾಂಛನ ಯಾವುದು?
ಗಂಡ ಬೇರುಂಡ.
ಗಂಡ ಬೇರುಂಡ. ನಮ್ಮ ರಾಜ್ಯದ ಹಣ್ಣು ಯಾವುದು ರಕ್ಷಿತಾ?
ಮಾವಿನ.
ಮಾವಿನ ಹಣ್ಣು, ಹೌದಲ್ವಾ? ಆಮೇಲೆ ನಮ್ಮ ರಾಜ್ಯ ಪಕ್ಷಿ ಯಾವುದು ಸಮೀಕ್ಷಾ?
ನೀಲಕಂಠ.
ನೀಲಕಂಠ. ನಮ್ಮ ರಾಜ್ಯದ ಪ್ರಾಣಿ ಯಾವುದು ಸಿಂಚನ?
ಆನೆ.
ಆನೆ. ನಮ್ಮ ರಾಜ್ಯದ ಹೂವು ಯಾವುದು? ಕಮಲ. ಇದೆಲ್ಲ ನಿಮ್ಗೆ ಗೊತ್ತಲ್ಲ? ಅದ್ರ ಜೊತೆಗೆ ಏನ್ ಮಾಡ್ತಾ ಇದ್ದೀರಾ? ಈ 13 ಕಲಿಕಾಂಶಗಳನ್ನ ತಿಳ್ಕೊತಾ ಇದ್ದೀರಾ. ಏನೇನೋ ಒಂದ್ಸತಿ ಓದ್ಕೊಂಡ್ಬಿಡ್ರಿ.
ಕನ್ನಡದ ವರ್ಣಮಾಲೆ, ಸ್ವರಗಳು, ಹ್ರಸ್ವ ಸ್ವರಗಳು, ದೀರ್ಘ ಸ್ವರಗಳು, ಯೋಗವಾಹಗಳು, ಅನುಸ್ವಾರಗಳು, ವಿಸರ್ಗ, ವ್ಯಂಜನಗಳು, ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು, ಅಲ್ಪಪ್ರಾಣಗಳು, ಮಹಾಪ್ರಾಣಗಳು, ಅನುನಾಸಿಕ
ಅನುನಾಸಿಕ ಅಕ್ಷರಗಳು, ಇವುಗಳನ್ನೆಲ್ಲ ನೀವು ತಿಳ್ಕೊಂತೀರಾ, ಹೌದಾ? ಹಾಗಿದ್ರೆ ಮಕ್ಕಳ, ನಮ್ಮ ಕನ್ನಡ ವರ್ಣಮಾಲೆಯಲ್ಲಿ ಇರ್ತಕ್ಕಂಥ ಒಟ್ಟು ಅಕ್ಷರಗಳು ಎಷ್ಟು? 49 ಅಲ್ವಾ? ಎಲ್ಲಿಂದ ಎಲ್ಲಿವರೆಗೆ ಇದಾವು? ಅದಿಂದ ಲವರೆಗೆ ಇರೋದು ನಿಮಗೆ ಗೊತ್ತು. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ಸ್ವರಗಳು ಎಷ್ಟಿದಾವ ಮಕ್ಕಳ? 13 ಸ್ವರ ಅಲ್ವಾ? ಆ 13 ಸ್ವರಗಳು ಯಾವ್ಯಾವ ಅಂತ ಓದ್ರಿ ಒಂದ್ಸತಿ. ಹೌದಲ್ವಾ? ಇವು 13 ಸ್ವರಗಳು. ಹಾಗಿದ್ರೆ ಸ್ವರ ಅಂದ್ರೆ ಏನು?
ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳಿಗೆ ಸ್ವರ ಎನ್ನುವರು.
ಸ್ವತಂತ್ರವಾಗಿ ಉಚ್ಚಾರ ಆಗ್ತಕ್ಕಂಥ ಅಕ್ಷರಗಳನ್ನ ಏನಂತ ಕರೆದ್ವಿ ನಾವು? ಸ್ವರ ಅಂತ ಕರೆದ್ವಿ. ಹಾಗಾದ್ರೆ ಸ್ವರದಲ್ಲಿ ವಿಧಗಳನ್ನ ಮಾಡಿದ್ದಾರೆ. ಎಷ್ಟು ವಿಧ ಮಾಡಿದ್ದಾರೆ?
ಎರಡು.
ಎರಡು ವಿಧಗಳನ್ನ ಮಾಡಿದ್ದಾರೆ. ಮೊದಲನೇ ವಿಧ ಯಾವುದು? ಹ್ರಸ್ವ ಸ್ವರ. ಹ್ರಸ್ವ ಸ್ವರಗಳು ಎಷ್ಟು? ಹಾಗಿದ್ರೆ ಹ್ರಸ್ವ ಸ್ವರ ಅಂದ್ರೆ ಏನು?
ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳಿಗೆ ಅನುಸ್ವ ಸ್ವರ ಎನ್ನುವರು.
ಏಕಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡ್ತೀವಲ್ವಾ, ಅವು ಯಾವ್ಯಾವ ಅಕ್ಷರಗಳು?
ಅ, ಇ, ಉ, ಋ, ಎ, ಔ.
ಹೌದಲ್ಲ? ಇವು ಒಟ್ಟಾರೆ 6 ಅಕ್ಷರಗಳಿದ್ದು ಕೇವಲ ಏಕಮಾತ್ರಾ ಕಾಲದಲ್ಲಿ ಇವುಗಳನ್ನ ನಾವು ಉಚ್ಚಾರ ಮಾಡ್ತೀವಿ. ನೆಕ್ಸ್ಟ್ ಬರುವಂಥದ್ದು ಹ್ರಸ್ವಸ್ವರ ಆದ್ಮೇಲೆ ದೀರ್ಘಸ್ವರ. ದೀರ್ಘಸ್ವರಗಳು ಎಷ್ಟಿದಾವು? 7 ಅದಾವ. ದೀರ್ಘಸ್ವರ ಅಂದ್ರೆ ಏನು?
ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳಿಗೆ ದೀರ್ಘ ಸ್ವರ ಎನ್ನುವರು.
ಹೌದಲ್ವಾ? 2 ಮಾತ್ರಾ ಕಾಲದಲ್ಲಿ ನಾವು ಇದನ್ನ ಉಚ್ಚಾರ ಮಾಡ್ತೀವಿ. ಉಚ್ಚಾರ ಮಾಡಿ ನೋಡ್ರಿ, ನೋಡೋಣ ಒಂದ್ ಸ್ವಲ್ಪ. ಓ ಮತ್ತೆ ಔ. ಹೌದಲ್ಲ? ದೀರ್ಘವಾಗಿ ನೀವು ಏನ್ ಮಾಡಿದ್ರಿ, ಉಸಿರನ್ನ ತಗೊಂಡ್ರಲ್ವಾ ಅದನ್ನ ಓದ್ಬೇಕಾದ್ರೆ. ಇನ್ ನೆಕ್ಸ್ಟ್ ಬರುವಂಥದ್ದು ಉಳಿದಿರೋದು ಯಾವುದು? ಯಾಸ್, ಯೋಗವಾಹಗಳು ಎಷ್ಟಿದಾವ ಮಕ್ಕಳ? 2. ಯಾವ್ಯಾವವು? ಅಮ್ ಮತ್ತು ಅಹ. ಅದರಲ್ಲಿ ಅಮ್ಮನ್ನ ಏನಂತ ಕರಿತೀವಿ ನಾವು? ಅಮ್ಮನ್ನ ಏನಂತ ಕರಿತೀವಿ? ಅನುಸ್ವಾರಕ್ಕೆ ಉದಾಹರಣೆ ಕೊಡ್ರಿ ಶಬ್ದಗಳನ್ನ. ಹೌದಲ್ಲ? ಅಂದ, ಕಂದ, ಚಂದ ಇವೆಲ್ಲ ಅನುಸ್ವಾರ ಶಬ್ದಗಳಿಗೆ ಉದಾಹರಣೆಗಳು. ಇನ್ ನೆಕ್ಸ್ಟ್ ಬರುವಂಥದ್ದು ಅಹಕ್ಕೆ ಏನಂತೀವಿ? ವಿಸರ್ಗ. ವಿಸರ್ಗ ಯಾವುದು? ಅಹ. ಹಾಗಿದ್ರೆ ವಿಸರ್ಗ ಶಬ್ದಗಳಿಗೆ ಉದಾಹರಣೆ ಕೊಡ್ರಿ. ಅಂತಃಪುರ ಇವೆಲ್ಲ ವಿಸರ್ಗ ಶಬ್ದಗಳಿಗೆ ಉದಾಹರಣೆ ಅಲ್ವಾ? ಈಗ ಸ್ವರಗಳ ಬಗ್ಗೆ ಎಲ್ಲ ತಿಳ್ಕೊಂಡ್ರಿ, ಯೋಗವಾಹಗಳ ಬಗ್ಗೆ ತಿಳ್ಕೊಂಡ್ರಿ, ಯೋಗವಾಹಗಳಲ್ಲಿ ಅಮ್ ಮತ್ತು ಅಹ ಏನಾಗಿದಾವ ಅನ್ನೋದನ್ನ ತಿಳ್ಕೊಂಡ್ರಿ. ಇನ್ ನೆಕ್ಸ್ಟ್ ಬರುವಂಥದ್ದು ಕದಿಂದ ಳದವರೆಗೆ ಯಾವ ರೀತಿಯಾಗಿ ನಾವು ವಿಧಗಳನ್ನ ಮಾಡ್ಕೊಂಡಿದೀವಿ ಅನ್ನೋದನ್ನ ನೋಡೋಣ. ವ್ಯಂಜನಗಳನ್ನ ಅಂತ ಕರಿತೀವಿ. ವ್ಯಂಜನಗಳು ಎಷ್ಟು? 34. ವ್ಯಂಜನಗಳಂದ್ರೆ ಏನ್ ಗೊತ್ತದ ನಿಮ್ಗ? ಏನು?
ಸ್ವರಗಳಿಗೆ
ಸ್ವರಗಳ ಸಹಾಯದಿಂದ.
ಉಚ್ಚರಿಸುವ ಅಕ್ಷರಗಳಿಗೆ ವ್ಯಂಜನಗಳು ಎನ್ನುವರು.
ಹೌದಲ್ಲ? ಒಟ್ಟು ಎಷ್ಟು ವ್ಯಂಜನಗಳದಾವ ಮಕ್ಕಳ? 34 ಅಕ್ಷರಗಳದಾವ. ಅವು ಎಲ್ಲಿಂದ ಎಲ್ಲಿವರೆಗೆ?
ಕದಿಂದ ಳದವರೆಗೆ ಅದಾವ. ಅದರೊಳಗೆ ನಾವು ಮತ್ತೆ ಏನ್ ಮಾಡ್ಕೊಂತೀವಿ? ವಿಧಗಳನ್ನ ಮಾಡ್ಕೊಂತೀವಿ, ಹೌದಾ? ಮೊದಲನೇ ವಿಧ ಯಾವುದು? ವರ್ಗೀಯ ವ್ಯಂಜನಗಳು. ಒಟ್ಟು ಎಷ್ಟು ಬರ್ತಾವ? 25 ಬರ್ತಾವ. ಎಲ್ಲಿಂದ ಎಲ್ಲಿವರೆಗೆ? ಕದಿಂದ ಮವರೆಗೆ ಒಟ್ಟು ವರ್ಗೀಯ ವ್ಯಂಜನಗಳು ಎಷ್ಟು ಬರ್ತಾವ? 25 ಅಕ್ಷರಗಳು ಬರ್ತವೆ. ಅವುಗಳನ್ನ ವರ್ಗ ಮಾಡಲಿಕ್ಕೆ ಸಾಧ್ಯ ಆಗಿದೆ, ಅದಕ್ಕೋಸ್ಕರ ಇವುಗಳನ್ನ ವರ್ಗೀಯ ವ್ಯಂಜನಗಳು ಅಂತ ಹೇಳಿ ಕರೆದ್ವಿ. ಆದ್ರೆ ಇಲ್ಲಿರ್ತಕ್ಕಂಥ ಅಕ್ಷರಗಳು ನೋಡ್ರಿ, ನೆಕ್ಸ್ಟ್ ಬರ್ತಕ್ಕಂಥ ವಿಧ ಅವು ಒಟ್ಟು ಎಷ್ಟದಾವ? ಇವುಗಳನ್ನ ವರ್ಗ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ, ಅದಕ್ಕೋಸ್ಕರ ಇದನ್ನ ಅವರ್ಗೀಯ ವ್ಯಂಜನಗಳು ಅಂತ ಹೇಳಿ ಕರಿತೀವಿ. ಅವು ಯಾವ್ಯಾವ ಅಂತ ಹೇಳಿ ಒಂದ್ಸತಿ ರೀಡ್ ಮಾಡ್ರಿ. ಇವುಗಳನ್ನ ಏನಂತ ಕರೆದ್ವಿ? ಅವರ್ಗೀಯ ವ್ಯಂಜನಗಳು ಅಂತ ಹೇಳಿ ಕರೆದ್ವಿ. ವರ್ಗೀಯ ವ್ಯಂಜನಗಳು ಅಂತ ಹೇಳಿ ಕರೆದ್ವಿ. ಅದರಲ್ಲಿ ನಾವು ಮತ್ತೆ ವಿಧಗಳನ್ನ ಮಾಡ್ಕೊಂತೀವಿ. ವರ್ಗೀಯ ವ್ಯಂಜನಗಳಲ್ಲಿ ಮೊಟ್ಟ ಮೊದಲನೇದಾಗಿ ಬರ್ತಕ್ಕಂಥದ್ದು ಅಲ್ಪ ಪ್ರಾಣಾಕ್ಷರಗಳು. ಎಷ್ಟು ಬರ್ತಾವ? 10. ಯಾವ್ಯಾವ ಅಂತ ಓದ್ರಿ, ಸ್ಲೋ ಆಗಿ ಓದ್ಬೇಕು. ಕ, ಚ, ಟ, ತ, ಪ, ಆಮೇಲೆ ಗಜ, ಡ, ದ, ಬ. ಇವು ಒಟ್ಟು ಎಷ್ಟು ಅಕ್ಷರಗಳಿದಾವ? 10 ಅಕ್ಷರಗಳದಾವ. ಇವುಗಳನ್ನ ಓದ್ಲಿಕ್ಕೆ ಹೆಚ್ಚಿನ ಒಂದು ಪ್ರಯಾಸ ಆಗೋದಿಲ್ಲ, ಅದಕ್ಕೋಸ್ಕರ ಇವುಗಳನ್ನ ಅಲ್ಪ ಪ್ರಾಣಾಕ್ಷರಗಳು ಅಂತ ಹೇಳಿ ಕರೆದ್ವಿ. ಅದೇ ನೆಕ್ಸ್ಟ್ ಮಹಾಪ್ರಾಣಾಕ್ಷರಗಳು ಅಂತ ಹೇಳಿ ಬರ್ತಾವ. ಏನು ಒಟ್ಟು ಎಷ್ಟದಾವು? 10 ಅದಾವ. ಇವನ್ನ ಓದ್ರಿ ಒಂದೊಂದಾಗಿ. ನೋಡ್ರಿ, ಅಲ್ಪ ಪ್ರಾಣಗಳನ್ನ ಓದಕ್ ಮುಂದೆ ಏನಾದ್ರೂ ನಿಮ್ಗೆ ಇದು ಆಯ್ತಾ? ನಿರಾಯಾಸವಾಗಿ ಓದಿದ್ರಿ. ಆದ್ರೆ ಮಹಾಪ್ರಾಣಾಕ್ಷರಗಳನ್ನ ಓದಕ್ ಮುಂದ ಹೆಚ್ಚು ಸ್ಟ್ರೆಸ್ ಕೊಟ್ಟು ಓದಿದ್ರಲ್ವಾ, ಅದಕ್ಕೋಸ್ಕರ ಈ ಅಕ್ಷರಗಳನ್ನ ಏನಂತ ಕರೆದ್ವಿ ನಾವು? ಮಹಾಪ್ರಾಣಾಕ್ಷರಗಳು ಅಂತ ಹೇಳಿ ಕರೆದ್ವಿ. ಇನ್ನು ಉಳಿದಿರೋದು ಯಾವುದು? ಅನುನಾಸಿಕಗಳೆಷ್ಟು? ಅನುನಾಸಿಕಗಳಂದ್ರೆ ಏನು? ವ್ಯಂಜನಗಳು. ಅವು ಮೂಗಿನಿಂದ ಉಚ್ಚಾರ ಆಗ್ತಾವ ನೋಡ್ರಿ. ಉಚ್ಚಾರ ಮಾಡಿ ನೋಡ್ರಿ ಒಂದ್ಸತಿ.
ಹೌದಲ್ಲ? ಮೂಗಿನಿಂದ ಉಚ್ಚಾರ ಆದ್ವಾ ಇವು? ಅದಕ್ಕೋಸ್ಕರ ಇವುಗಳನ್ನ ಅನುನಾಸಿಕಾಕ್ಷರಗಳು ಅಂತ ಕರಿತೀವಿ. ಒಟ್ಟು ಎಷ್ಟಿದಾವ ಮಕ್ಕಳ? 5. ಈಗ ನಿಮ್ಗೆಲ್ಲ ಅರ್ಥ ಆಗಿರ್ಬೇಕು, ಕನ್ನಡ ವರ್ಣಮಾಲೆಯಲ್ಲಿ ಇರ್ತಕ್ಕಂಥ ಇವುಗಳನ್ನ ಯಾವ ರೀತಿಯಾಗಿ ವಿಧಗಳನ್ನ ಮಾಡಿದ್ದಾರೆ ಅಂತ ಅರ್ಥ ಆಯ್ತಾ? ಇವುಗಳನ್ನ ದಿನಾಗ್ಲೂ ತಗೊಂಡು ನೀವೇನ್ ಮಾಡ್ಬೇಕು? ಪ್ರಾಕ್ಟೀಸ್ ಮಾಡ್ಬೇಕು. ಅರ್ಥ ಆಯ್ತಾ?